ಸಿದ್ದರಾಮಯ್ಯನವ್ರ ಮಿಸಸ್ಗೆ ಅಲ್ಲಿ ಸೈಟ್ ಇಲ್ಲ ಅಂತ ಹೇಳ್ತೀರಿ. ನಾನು ನೋಡಿದೆ ಟಿ ವಿ ಟಿ ವಿನಲ್ಲಿ ಸಿದ್ದರಾಮಯ್ಯನವ್ರು ಟಿ ವಿಗೆ ಮಾತಾಡ್ತಾವ್ರೆ, ಇಲ್ಲ ಅಲ್ಲಿಲ್ಲ, ಅಲ್ಲಿ ಆ ಹಿಂದ್ಗಡೆ ಆ ನಮ್ಮ ಮಂತ್ರಿ ಹೇಳ್ತಾವ್ರೆ, ಯು ಡಿ ಮಿನಿಸ್ಟ್ರು, ಅಲ್ಲಿ ಸೈಟ್ ಇರಲಿಲ್ಲ ಅಂತೇಳಿ ಸರ್, ಸೈಟ್ ಇರಲಿಲ್ಲ ಅಂತ ಹಿಂದ್ಗಡೆಯಿಂದ ಹೇಳ್ಕೊಡ್ತಾವನೆ. ಅರೆ ನನಗೆ ಕೊಟ್ಟಿದ್ದು ಯಾವಾಗ ಸೈಟು? ಎರಡು ಸಾವಿರದ ಇಪ್ಪತ್ತೊಂದು, ನಿಮಗೆ ಇಪ್ಪತ್ತೆರಡು, ನಿಮಗೆ ಕೊಟ್ಟಿದ್ದು ಯಾವಾಗ? ಅದೇ ಅದೇ ದಿವಸ. ನನಗೆ ಸೈಟ್ ಇತ್ತು, ನಿಮ್ಗೆ ಯಾಕೆ ಸೈಟ್ ಇಲ್ಲ? ನನಗೆ ಬದಲಿ ಕೊಟ್ಟಲ್ಲಪ್ಪ, ಕೆಳಗಡೆಯಿಂದ ಮೇಲೆ ಕೊಟ್ಟರು. ನಿಮಗೂ ಅಲ್ಲೇ ತಗೋಬೋದಾಯ್ತಲ್ಲ ನೀವು, ನಿಮ್ದು ಅಲ್ಲೇ ತಾನೇ ಹೋಗಿರೋದು ಭೂಮಿ, ದೇವನಹಳ್ಳಿಲಿ ತಾನೇ ನಿಮ್ಮದು ಭೂಮಿ ಹೋಗಿರುವಂಥದ್ದು ದಲಿತರದು. ಮತ್ತು ನನಗಿತ್ತು, ನಿಮ್ಗೆ ಯಾಕಿಲ್ಲ ಅಲ್ಲಿ? ಯಾಕೆ ಸುಳ್ಳು ಹೇಳ್ತೀರಾ ನೀವು? ಯಾಕೆ ಸುಳ್ಳು ಹೇಳ್ತೀರಾ? ಹಾಗಾಗಿ ಇದು ದೊಡ್ಡ ಕರ್ಮಕಾಂಡರ್ ಇದು. ಕತೆ ರಾಮಣೆ ಅಕ್ವಿಸಿಷನಿಂದ ಕೈ ಬಿಟ್ಟಿದ್ದಾರೆ ಇದನ್ನ. ತಿರ್ಗಿ ಅದು ಬಿಟ್ಟ ಮೇಲೆ ತಿರುಗಿ ಇಲ್ಲ, ನಾವು ಇದು ನಾವಿದ್ದೋ ಇಲ್ಲಿ ಏನೇನೋ ಕತೆ ಇದಕ್ಕೆ. ಯಾಕೆ ಅಂದರೆ ಕನ್ವರ್ಷನ್ ಆಗಿದೆ ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಇವ್ರಿಗೆ ಸೈಟು. ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳ್ತಾ ಇರೋದು ಇನ್ನೂ ಅರವತ್ತೆರಡು ಕೋಟಿ ಬರಬೇಕು. ಅರೆ ಡಿನೋಟಿಫಿಕೇಷನ್ ಆಗಿ ಸೈಟು ಹಂಚಿದಾರಲ್ರಿ Siddaramaiah. You are the chief minister, you are not an ordinary man, and you are an advocate also. You are advocate. Don't fool the people of Karnataka, don't fool the people of Mysore. Impossible. ಅಯ್ಯೋ ದೇವ, ಇಲ್ಲಿಷ್ಟೇ ಡಿನೋಟಿಫಿಕೇಷನ್ ಆದರೆ ಅವ್ರಿಗೆ ಸಿಗೋದೇ ಎರಡು ಸೈಟು, ಸಿಕ್ಸ್ಟಿ ಫಾರ್ಟಿ. ಕನ್ವರ್ಷನ್ ಆಗೋಗಿದೆ ಅಂತಂದರೆ ಅವ್ರಿಗೆ ಪೂರಾ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಅದಕ್ಕೆ ಇದೆಲ್ಲ ನಾಟಕಗಳಾಡ್ತಾ ಕೂತಿದ್ದಾರೆ ಅವರು. ಪಾಪ ಭೂಮಿ ಯಾರ್ದ್ರಿ ಇದು? ಡಿನೋಟಿಫಿಕೇಷನ್ ಆಗಿರೋದು ಯಾರ ಹೆಸರಿಗೆ? ನಿಂಗಯ್ಯ ಜೌರಯ್ಯ, ದಲಿತ. ಸಿದ್ದರಾಮಯ್ಯನವರೇ, ಏ ಅಯ್ಯೋ ಅಯ್ಯೋ ಅಯ್ಯೋ, ದಲಿತರು ಅಲ್ಪಸಂಖ್ಯಾತ ಬಗ್ಗೆ ಭಾಳ ಮಾತಾಡ್ತೀರಾ. ಇಲ್ಲಿ ಯಾಕೆ ಒಬ್ಬ ದಲಿತರಿಗೆ ನೀವು ಅವಕಾಶ ಮಾಡ್ತಾ ಇಲ್ಲ? ಕೊಡಿ ವಾಪಸ್ ಅವನಿಗೇನೆ, ಅವನದಲ್ವೇ ಭೂಮಿ ಇದು, ಅವನ ಭೂಮಿನೇ ತಾನೇ ಡಿನೋಟಿಫೈ ಆಗಿರೋದು, ನಿಮ್ಮ ಭೂಮಿ ಅಲ್ಲ. ಆಮೇಲೆ ನಿಮ್ಮ ಬಾಮೈದ ಅವ್ರು ಯಾರೋ ತಗೊಂಡು ನಿಮ್ಮ ಮನೆಯವ್ರಿಗೆ ದಾನಪತ್ರ ಬರೆದು, ಏನು ಒಂದೋ ಎರಡೋ ರೀ ಆಟಗಳು ಇವು.
ಅಯ್ಯೋಯ್ಯೋ, ಯಾರು ಕಣ್ಮುಚ್ಕೊಂಡಿಲ್ಲ ಸ್ವಾಮಿ. ನನಗೆ ಅರ್ಥ ಆಗಲ್ಲಪ್ಪ. ಒಬ್ಬ ಒಬ್ಬ ಸಿದ್ದರಾಮಯ್ಯ ಒಬ್ಬ ಸಮಾಜವಾದಿ, ನನಗೆ ಗೊತ್ತಿರೋ ಥರ. ನಾವೆಲ್ಲ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಲಾಯರ್ ಆದವರು, ಒಟ್ಟಿಗೆ ಪ್ರಾಕ್ಟೀಸ್ ಮಾಡಿದವರು. ಆದರೆ ನೀವು ಈ ರೀತಿ ಇನ್ನೂ ನನಗೆ ಅರವತ್ತೆರಡು ಕೋಟಿ ಬರಬೇಕು ಅದು ಎಲ್ಲಿಗೆ? ಹಾಗಾದರೆ ಭಾಳ ಜನ ಭೂಮಿ ಕಳ್ಕೊಂಡವ್ರಿಗೆ ಇನ್ನೂ ಸಿಕ್ಕಿಲ್ಲ ರೀ, ಕೋರ್ಟ್ ಅಲಿತಾವ್ರೆ. ಭಾಳ ಜನ ಭೂಮಿ ಕಳ್ಕೊಂಡವರು, ಅದೊಂದು ದೊಡ್ಡ ಸ್ಕ್ಯಾಂಡ್ಲ್ ಅದು. ಅದೊಂದು ಮೂರು ಸಾವಿರ ಕೋಟಿ ಮುಗಿಸ್ಬಿಟ್ಟವ್ರೆ, ದೊಡ್ಡ ಸ್ಕ್ಯಾಂಡ್ಲ್ ಅದು. ಕಾಮಗಾರಿ ದೊಡ್ಡ ಸ್ಕ್ಯಾಂಡ್ಲು. ಕಾಮಗಾರಿ, ಆಮೇಲಿಂದ ಅಕ್ವಿಸಿಷನ್ನು, ಪರಿಹಾರ ದುಡ್ಡು, ಈ ಸೈಟ್ಗಳೆಲ್ಲ ಹೋಗಿದ್ದು ಹತ್ತು ಸಾವಿರ ಕೋಟಿಗೂ ಮೀರಿತಾರೆ ಇಲ್ಲಿ ಕರ್ಮಕಾಂಡ. ಇದನ್ನು ನಮ್ಮ ಪೊಲೀಸ್ನವ್ರು ಮಾಡೋಕ್ಕಾಗುತ್ತಾ? ಎದುರುಗಡೆ ruling party, C M, district minister, M L ಎಗಳು ಇಟ್ಕೊಂಡು, no, it can not be. ಆದ್ದರಿಂದ ದಯಮಾಡಿ ಸಿದ್ದರಾಮಯ್ಯನವ್ರಿಗೆ, ನಿಮಗೆ ನ್ಯಾಯದ ಬಗ್ಗೆ ಗೌರವ ಇದ್ರೆ, ನ್ಯಾಯ ನ್ಯಾಯವಾದಿಗಳು ನೀವು, please refer this case to the C B I. ಇಲ್ಲವ್ರು ಇನ್ಯಾರ ಕೈಲೂ ಮಾಡಲಿಕ್ಕೆ ಆಗಲ್ಲ ಇದು. ಮತ್ತು.